ಸರ್, ಈಗಿನ ಶಿಕ್ಷಣ ಪದ್ಧತಿ ನೋಡಿದ್ರೆ, ಯಾಕಂದರೆ ನೀವು ಸಾಕಷ್ಟು ಸಲ ಭಾಷಣಗಳಲ್ಲಿ ಹೇಳಿದ್ರಿ ಕೂಡ, ಇವತ್ತಿನ ಶಿಕ್ಷಣ ಸ್ಥಿತಿಗತಿ ನೋಡಿದಾಗ, ಪರಿಸ್ಥಿತಿ ನೋಡಿದಾಗ ನಿಮಗೆ ಏನು ಅನಿಸುತ್ತೆ? ಏನೋ ಮಿಸ್ ಮಾಡ್ಕೋತಾ ಇದ್ದೀವಿ ನಾವು ಅಂತ ಅನಿಸ್ತಾ ಇದೆಯಾ ಹೇಗೆ?
ಖಂಡಿತ ಅನಿಸುತ್ತೆ, ಖಂಡಿತ ಅನಿಸುತ್ತೆ. ಆದರೆ ಒಂದು, ಈ ಕಾಲಚಕ್ರದಲ್ಲಿ ಯಾವುದೂ ಹಾಗೆ ಇರಬೇಕು ಅಂತ ಆಗೋದೇ ಇಲ್ಲ. ಈಗ ಬಹುಶಃ ನಮ್ಮ ಅಜ್ಜ ಕಲ್ತಂಥ ಕಾಲದಿದ್ದು ನಮ್ಮ ತಂದೆ ಕಾಲಕ್ಕೆ ಇರಲಿಲ್ಲ, ನಮ್ಮ ತಂದೆ ಕಾಲಕ್ಕೆ ಇದ್ದದ್ದು ನನಗಿಲ್ಲ, ನನಗೆ ಸಿಕ್ಕೋದು ನನ್ನ ಮಕ್ಕಳಿಗೆ ಸಿಗಲ್ಲ, ಇನ್ನು ಮುಂದೆ ಅದು ಬರೋಲ್ಲ. ಯಾಕಾಗ್ತದೆ ಅಂದರೆ, ಒಂದು ಕಾಲಚಕ್ರದಲ್ಲಿ ಒಂದು ವಿಧಿವಿಧಾನಗಳು ಅಂತಿದ್ದಾವೆ, ಅದ್ರ ಹಾಗೆ ಹೋಗ್ಬೇಕದು. ಮೊದಲು ಶಿಕ್ಷಕ ವೃತ್ತಿ ಅನ್ನುವಂಥದ್ದು ಒಂದು ನೋಬಲ್ ಪ್ರೊಫೆಷನ್ ಆಗಿತ್ತು. ಈಗ ಹಾಗಲ್ಲ, ಜಾಬ್ ಅದು ಕೆಲಸ. ಬ್ಯಾಂಕಲ್ಲಿ ಹೇಗೆ ಕೆಲಸ ಮಾಡ್ತೇವೆ ಇಲ್ಲೂ ಮಾಡೋದು, ಅಲ್ಲಿ ಹೇಗೆ ವರ್ಕಿಂಗ್ ಅವರ್ಸ್ ಇದೆ ಇಲ್ಲಿ ವರ್ಕಿಂಗ್ ಅವರ್ಸ್ ಇರಬೇಕು. ಪಾಠ ಮಾಡೋದು ಮಾಡ್ತೀನಿ, ಉಳ್ಕಿ ಕಾರ್ಬಾರ್ ಮಾಡಬೇಡಿ ನನಗೆ, ನಾನು ಪಾಠ ಮಾಡಿ ಹೋಗ್ತೀನಿ. ಈಗ ಏನಾಗಿದೆ ಅನ್ಫಾರ್ಚುನೇಟ್ಲಿ ಅಂದರೆ, ಬಹಳಷ್ಟು ಜನ ಶಿಕ್ಷಕರು ನಾವು ಇನ್ಫಾರ್ಮರ್ಸ್ ಆಗಿದ್ದೀವಿ, ವಿಷಯವನ್ನು ಕೊಡೋದ್ರಲ್ಲಿ ಎಕ್ಸ್ಪರ್ಟ್ ಆಗಿದ್ದೀವಿ. ಆ ಸಮಯದಲ್ಲಿ ಅಷ್ಟು ಮುಗಿಸ್ಬಿಡಕ್ಕೆ ಅದನ್ನು ಮುಗಿಸ್ತೀವಿ. ಆದರೆ ಅದನ್ನು ದಾಟಿ ಮುಂದೆ ಕುಳಿತಂಥ ಒಂದು ಜೀವ ಉನ್ನತಿಗೆ ಹೋಗೋದಕ್ಕೆ ಬೇಕಾದಷ್ಟು ಆಯಾಮಗಳಿದ್ದಾವೆ ಅಂತ ತಿಳ್ಕೊಂಡು ಟೆಕ್ಸ್ಟ್ ಬುಕ್ಕಿಗೆ ನಿಲ್ಲಿಸಲಾರದೆ ಅದನ್ನು ದಾಟಿ ಹೋಗುವಂಥ ಮನಸ್ಸಿರೋರು ತುಂಬ ಕಮ್ಮಿಯಾಗಿದ್ದಾರೆ.
ಸರ್, ತಾವ್ಯಾಕೆ ಶಿಕ್ಷಕ ವೃತ್ತಿಯನ್ನು ಆಯ್ಕೆ ಮಾಡ್ಕೊಂಡ್ರಿ? ಸಾಕಷ್ಟು ಅವಕಾಶಗಳು ಹಿಂದೆನೂ ಕೂಡ ಇತ್ತು.
ಹೌದು ಹೌದು ಹೌದು, ತುಂಬ ಅವಕಾಶ.
ತಾವು ಡಾಕ್ಟರ್ ಆಗ್ಬೋದಾಗಿತ್ತು, ಎಂಜಿನಿಯರ್ ಆಗ್ಬೋದಾಗಿತ್ತು, ಇನ್ನೊಂದು ಆಗ್ಬೋದಾಗಿತ್ತು.
ಅಯ್ಯೋ, ನಮ್ಮ ಅಜ್ಜ ನನ್ನ ಮೇಲೆ ಭಾಳ ಕೋಪ ಆಯಿತು, ನಾನು ಡಾಕ್ಟರ್ ಆಗಲಿಲ್ಲ ಅಂಥೇಳಿ. ನಾನು ಅಪ್ಲಿಕೇಶನ್ನೇ ಹಾಕಲಿ.
ಬಟ್ ಡಾಕ್ಟರೇಟ್ ಬಂದಿದೆ ನಿಮಗೆ.
ಹಾಂ, ಅವ್ನು ಹೇಳ್ತಿದ್ದ ಹಿಂಗಾದರೂ ಡಾಕ್ಟರ್ ಆದೆಲ್ಲ ಸಾಕು ಬಿಡು ಅಂತಿದ್ದ ನಮ್ಮ ಅಬ್ಬ ಅಜ್ಜ. ಆದರೆ ನಾನು ಮೊದಲಿಂದಾನೆ ನಮ್ಮ ಅಜ್ಜನ ನೋಡಿದವನು ನಾನು. ಅದ್ಭುತ ಮೇಷ್ಟ್ರು ನಮ್ಮ ಅಜ್ಜ. ಎಲ್ ಬಿ ಕುಲಕರ್ಣಿ ಸರ್ ನನ್ನ ಮನೆಗೆ ಮಾಡಿದಾಗ ಬಂದು ಹತ್ಕೊ ಅಪ್ಕೊಂಡು ಹತ್ರಲ್ಲ, ಅವತ್ತೇ ತೀರ್ಮಾನ ಮಾಡಿದ್ದೆ ನಾನು, ನಾನೇನಾದರೂ ಆಗಲಿ ನಾನು ಮೇಷ್ಟ್ರೇ ಆಗ್ತೀನಿ, ಇನ್ನೇನೂ ಆಗಲ್ಲ ಅಂತ. ಒಂದೇ ನನ್ನ ಬ್ರೇ ಭಗವಂತನಲ್ಲಿ ಪ್ರಾರ್ಥನೆ ಅಂದರೆ, ಯಾವ ಪ್ರೀತಿಯನ್ನು ನನ್ನ ಮೇಷ್ಟ್ರು ನನಗೆ ತೋರಿಸಿದ್ರೋ ಅದರ ನೂರನೇ ಒಂದು ಭಾಗವನ್ನು ನಾನು ನನ್ನ ವಿದ್ಯಾರ್ಥಿಗಳಿಗೆ ತೋರಿಸೋದಾದರೆ ನನ್ನ ಜೀವನ ಸಾರ್ಥಕ ಅನ್ನಿಸ್ತು. ಅಷ್ಟೇ ಅಲ್ಲ, ನನ್ನ ಮನಸ್ಸಿಗೆ ತೀರ್ಮಾನ ಮಾಡಿಕೊಂಡಿದ್ದು ಭಗವಂತನ ಬೇಡ್ಕೊಳ್ಳೋದೇನೆಂದರೆ, ಇನ್ನೊಂದು ಜನ್ಮ ಅಂತಿದ್ದರೆ, ನಾವು ಭಾರತೀಯರ ಪುನರ್ಜನ್ಮ ನಂಬೋರು, ಇನ್ನೊಂದು ಜನ್ಮ ಅಂತಿದ್ದರೆ ನಾನು ಮೇಷ್ಟ್ರಾಗೆ ಹುಟ್ಟಬೇಕು ಅಂತ ಕೇಳ್ಕೊಂಡದ್ದು. ಈ ವೃತ್ತಿ ಕೊಡುವಷ್ಟು ತೃಪ್ತಿನ ಇನ್ನು ಯಾವ ವೃತ್ತಿನೂ ಕೊಡ್ತದೆ ಅಂತ ಅನಿಸಲ್ಲ ನನಗೆ.
ಕಲಾಂ ಅವರು ಕೂಡ ಮೇಷ್ಟ್ರನೇನೆ.
ಹೌದು,
ಸೊ ಕಲಾಂ ಅವ್ರಿಗೂ ನಿಮಗೂ ಭಾಳಷ್ಟು ಒಡನಾಟ ಇತ್ತು ಅಂತ ನಾನು ಕೇಳಿದ್ದೀನಿ.
ಅಯ್ಯೋ ಭಾಳ ದಿವಸ, ಹದಿನೈದು ವರ್ಷ.
ನಿಮ್ಮ ಅವರ ಸಂಬಂಧ ಹೇಗೆ, ಎಲ್ಲಿಂದ ಆರಂಭ ಆಯಿತು? ಯಾಕಂದರೆ ರಾಷ್ಟ್ರಪತಿ ಆಗೋಕ್ಕಿಂತ ಮುಂಚೆನೇ ನಿಮ್ಮ ಒಡನಾಟ ಅವ್ರದ್ದು ಇತ್ತು ಅಂತ.
ಹೌದು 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 ಹೌದು, ಹೀಗಾಗಿ ಸ್ವಲ್ಪ ಸರಿ ಇತ್ತದು. ಅವರು ಅಣ್ಣಾ ಯೂನಿವರ್ಸಿಟಿಯಲ್ಲಿದ್ದರು. ಅಲ್ಲಿ ಬಾಲಗುರುಸ್ವಾಮಿ ಅಂತ ವೈಸ್ ಚಾನ್ಸಲರ್. ಅವರು ವೈಸ್ ಚಾನ್ಸಲರ್ ಆಗೋದಕ್ಕಿಂತ ಮೊದಲು ನಮ್ಮ ಕಡೆ ಬಂದಿದ್ದರು. ನಾನು ಕರ್ಕೊಂಬಂದಿದ್ದೆ ಬೆಂಗಳೂರಿಗೆ ಅವ್ರನ್ನ. ಅವರು ಹೋದ್ಮೇಲೆ ನಾನು ಹೇಳೋರು, ನೀವೆಲ್ಲೆಲ್ಲಿ ಹೋಗಿ ಅಮೇರಿಕಾದಲ್ಲಿ ಪಾಠ ಮಾಡ್ತೀರ, ನಮಗೆ ಯಾಕೆ ಮಾಡಲ್ಲ ಅಂತಂದರು. ಮಾಡ್ಬೋದು, ಏನು ತೊಂದರೆ ಇಲ್ಲ ಅಂತ, ಎಮ್ ಬಿ ಎ ಹುಡುಗರಿಗೆ ಪಾಠ ಮಾಡಿ ಅಂತ ಟೈಮ್ ಟೇಬಲ್ ಫಿಕ್ಸ್ ಮಾಡಿ ಕಳಿಸೋರು.
ನಾನು ಹದಿನೈದು ದಿವಸಕ್ಕೊಮ್ಮೆ ತಿಂಗಳಿಗೊಮ್ಮೆ ಹೋಗೋದು, ಪಾಠ ಮಾಡೋದು. ಆಗ ಡಾಕ್ಟರ್ ಕಲಾಂ ಅಲ್ಲಿದ್ದರು, ಪ್ರೊಫೆಸರ್ ಎಮಿರಿಟಸ್ ಅಂತ ಆಗಿದ್ದರು. ಅವ್ರಿಗೊಂದು ದೊಡ್ಡ ಕೊಠಡಿ ಕೊಟ್ಟಿದ್ದರು. ಯಾವಾಗ ಕ್ಲಾಸ್ ತೊಗೋತಾಯಿದ್ರು, ಏನೋ ಬರೀತಾಯಿದ್ರು, ತಮ್ಮ ಮೆಮೊಯರ್ಸು ಏನೋ ಬರೀತಾಯಿದ್ರು. ನಾವು ಕ್ಲಾಸ್ ಬೆಳಗ್ಗೆ ಹೋಗೋದು, ನಾನು ವಿಮಾನದಲ್ಲಿ ಒಂಬತ್ತರಿಂದ ಹನ್ನೆರಡು ಗಂಟೆವರೆಗೆ ಕ್ಲಾಸ್ ಮಾಡೋದು. ಕಲಾಂ ಇವ್ರ ರೂಮಲ್ಲೇ, ಬಾಲಗುರುಸ್ವಾಮಿ ರೂಮಲ್ಲೇ ಊಟ ಮಾಡೋದು, ವೈಸ್ ಚಾನ್ಸಲರ್ ಊಟ ಮಾಡೋದು. ಬಾಲಗುರುಸ್ವಾಮಿ ಖಾಸ ಖಾಸ ಭಕ್ತ ಕಲಾಂ ಅವರಿಗೆ. ಅವ್ರ ಹೇರ್ ಸ್ಟೈಲು ಹಾಗೆ ಇದೆ. ಹೋಗೋಣ, shall we go to doctor Kalam ಅನ್ನೋರು, ಹೋಗೋಣ ಬನ್ನಿ ಅಂತಿದ್ವಿ. ಆ ಹೋಗಿ ಕೂತ್ಕೋಬೇಕು ಅವ್ರ ರೂಮಲ್ಲಿ. ಅವರು ಪ್ರೆಸಿಡೆಂಟ್ ಆಗ್ತಾರೆ ಅಂತ ಅವ್ರಿಗೂ ಗೊತ್ತಿಲ್ಲ ಅವಾಗ, ನಮಗೂ ಅನಿಸಿರಲಿಲ್ಲ. ಹೋದ ತಕ್ಷಣ ಪಕ್ಕದಲ್ಲೊಂದು ಈ ಪರ್ಲ್ ಪೆಟ್ ಬಾಟ್ಲ್ ಇರೋದು, ಅದು ತುಂಬ ಶೇಂಗಾ ಇಟ್ಕೊಂಡಿರೋ, ಹುರಿದ ಶೇಂಗಾ ಸಿಪ್ಪೆ ಸುಲಿದದ್ದು. ಹೋದ ತಕ್ಷಣ ಮುಷ್ಟಿ ಕೊಡೋರು, eat it, good for health ಅನ್ನೋರು. Why not, ಬಾದಾಮಿ ತಿಂತ ತಿಂತ ಮಾತಾಡೋದು.
ಬಡ ಬಡವರ ಬಾದಾಮಿ.
ಆದರೆ ನನಗೆ ಆಶ್ಚರ್ಯ ಆಶ್ಚರ್ಯ ಇವತ್ತಿಗಾದ್ರೂ ಹೇಳ್ತೀನಿ, ಅಷ್ಟು ಅತ್ಯಂತ ಮುಗ್ಧ ಮನುಷ್ಯನ ಇದುವರೆಗೂ ನೋಡಲಿಲ್ಲ ನಾನು. ಜ್ಞಾನಿಗಳನ್ನು ಕಂಡಿದ್ದೆ, ಆದರೆ ಅಷ್ಟು ಬುದ್ಧಿವಂತರಾದರೂ ಕೂಡ ಆ ಮುಗ್ಧತೆಯನ್ನು ಉಳಿಸ್ಕೊಂಡಂಥ ಅಪರೂಪದ ವ್ಯಕ್ತಿ ಡಾಕ್ಟರ್ ಕಲಾಂ. ಮಗು ಥರನೇ ಅವರು ಕೂಡೋರು. ತಕ್ಷಣ ಕೇಳಿದರು ಒಂದು ಸಲ, you go to temple ಅಂತ ಕೇಳಿದರು. ಹೋಗ್ತೀನಿ, ದೇವಸ್ಥಾನಕ್ಕೆ ಹೋಗ್ತೀನಿ ನಾನು ಅಂದೆ. ಯಾಕೆ ಅಂತ ಕೇಳಿದ್ರು. I feel good ಅಂದೆ. ದೇವ್ರಿಗೆ ಏನು ಬೇಡ್ಕೋತೀರಿ ಅಂತ ಕೇಳಿದರು. ನಾ ಏನೂ ಬೇಡ್ಕೊಳ್ಳಲ್ಲ ಅಂದೆ. ಮತ್ತೆ ಅದು ನಮ್ಮಲ್ಲಿ ಒಂದು ಪರಂಪರೆಯಲ್ಲಿ ಒಂದು ಮಾತಿದೆ, ದೇವ್ರನ್ನ ಏನೂ ಕೇಳಬಾರ್ದಂತೆ, ಕೇಳಿದ ಎರಡೇ ಕೇಳಬೇಕು, ಬಿನಾ ದೈನ್ಯೇನ ಜೀವನಂ ಅನಾಯಾಸ ಮರಣಂ. ಯಾರ ಮುಂದೆ ಕೈ ಚಾಚುವಂಗೆ ಮಾಡಬೇಡಪ್ಪ ಭಗವಂತ, ಮತ್ತು ಅನಾಯಾಸ ಸಾವು ಕೊಡು, ಯಾರಿಗೂ ಭಾರ ಆಗಿ ಹೋಗಬಾರ್ದು, ಹಾಗೆ ಒಬ್ರು ಕೊಡು ಅಂತ ಕೇಳಬೇಕು ಅಂತ. Wait a minute, wait a minute ಅಂದರು. ಡೈರಿ ತೆಗೆದ್ರು. First one is don't make me helpless, right? ಆಯಿತು. Second one is give me comfortable death, right? Right. ಪುಸ್ತಕ ಮುಚ್ಚಿದ್ರು, ಠಪ್ ಒಂದು ಟೇಬಲ್ ಹೊಡೆದ್ರು. You know I want to die teaching. ಇದು ಎರಡು ಸಾವಿರದ ಒಂದನೇ ಇಸ್ವಿ ಹೇಳಿದ್ದು. ಅವ್ರು ತೀರ್ಕೊಂಡಿದ್ದು ಹದಿನೈದು ಹದಿನಾರು ವರ್ಷ ಆದಮೇಲೆ ಕೂಡ ಶಿಕ್ಷಕರಾಗೇ ತೀರ್ಕೊಂಡಿದ್ರು. ನಾನು ರಾಯಚೂರಲ್ಲಿದ್ದೆ. ಸುದ್ದಿ ಬಂದ ತಕ್ಷಣ ನನ್ನ ಹೆಂಡತಿ ಫೋನ್ ಮಾಡಿದ್ಲು, ಟಿ ವಿ ನೋಡಿದ್ರಾ ಕಲಾಂ ಅವ್ರು ಹೋಗ್ಬಿಟ್ರಂತೆ ಅಂತ. ಟಿ ವಿ ನೋಡಿದ್ರೆ ಏನಾಯಿತು ಏನಾಯಿತು ಅಂತ ಕೇಳಿದೆ. ಅದೇನೋ ಶಿಲಾಂಗಲ್ಲಿ ಹೋದ್ರಂತೆ, ಮಾತಾಡೋದು ನಿಂತ್ಕೊಂಡ್ರಂತೆ, ಈ ಕೊಲ್ಯಾಪ್ಸ್ಡ್ ಆ್ಯಂಡ್ ಡೈಡ್ ಅಂತ. ನಾ ತಕ್ಷಣ ಅಂದ್ಕೊಂಡೆ, he wanted that, I want to die teaching, ಪಾಠ ಮಾಡ್ತಾ ಸಾಯಬೇಕು ಅಂದ್ಕೊಂಡಿದ್ರು. ಆಗ ನನಗೆ ಅನಿಸಿದ್ದು ಏನು ಗೊತ್ತಾ, ಯಾವುದನ್ನು ಗಟ್ಟಿಯಾಗಿ ನಿಮ್ಮ ಮನಸ್ಸಿಗೆ ಹಿಡ್ಕೋತೀರೋ ಹಂಗೆ ಆಗ್ಬಿಡುತ್ತೆ. ಅದೇ ಪವರ್ ಆಫ್ ಸಂಕಲ್ಪ ಶಕ್ತಿ ಅದು.
ನಾನು ಭಾಳ ವಿಷಯಕ್ಕೆ ಬಂದ್ಬಿಟ್ಟಿದ್ರಿ ನೀವೀಗ. ಸಾಕ್ಷಿಯಲ್ಲಿ ನಾನು ಇದನ್ನು ಓದಿದ್ದೇನೆ. ನೀವು ಸಾವಿನ ಬಗ್ಗೆ ಹೇಳಿದಿರಿ, ಭೀಮಾಚಾರ್ಯರು ಮತ್ತು ನಿಮ್ಮ ಮುತ್ತಾತರು ಎಲ್ಲ ಭವಿಷ್ಯವನ್ನು ಹೇಳ್ತಿದ್ರಂತೆ.
ಹೌದು ಹೌದು ಹೌದು.
ಒಂದು ಅಜ್ಜಿ ನಾನು ಸಾವು ಸಾಯಬೇಕು, ನಾನು ಸಾವು ಬಯಸಿದ್ದೇನೆ ಅಂತ ಹೇಳಿದಾಗ ಇವ್ರು ಹೇಳ್ದಂಗೆನೆ ಸಾವು ಆಯ್ತಂತಲ್ಲ, ಅದು ಹೇ ಏನು ಸರ್ ಅದು ಪ್ರಸಂಗ?
ಇಲ್ಲ ಇಲ್ಲ, ನನಗದು ಯಾವಾಗ ಇವತ್ತಿಗಾದರೂ ಬೆರೆಗುಡಿಸುವಂಥದ್ದು ಅದು.
ಅಂದರೆ ಅದು ಇಚ್ಛಾಮರಣಿಗಳ ಅವರೆಲ್ಲ?
ಇಚ್ಛಾಮರಣೆಗಳೆಲ್ಲ ಅದೇ ಸಂಕಲ್ಪದು. ಹೇಳ್ತೀನಲ್ಲ, ನಂಬಿಕೆ ಶ್ರದ್ಧೆ ಕಾಲ ಅದು. ಅವು ದೇಶಗೀತಿ ಅದು, ದೇಸಾಯರ ಹೆಂಡತಿ. ನಮ್ಮ ಅಜ್ಜನ ಅಪ್ಪ ಭೀಮಾಚಾರ್ಯರು ಕುದುರೆ ಮೇಲೆ ಹೋಗೋರು, ಔಷಧಿ ಕೊಡ್ತಾ ಜ್ಯೋತಿಷ್ ಹೇಳೋರು.
ಅವ್ರ ಅಜ್ಜಿ ಕೇಳಿದ್ರಂತೆ, ನಾನು ಎಷ್ಟು ದಿವಸ ಆಯ್ತಪ್ಪ ಇರೋದು ಹೀಗೇನೇನಾ, ಗಂಡ ಹೋಗಿ ಎಷ್ಟು ವರ್ಷ ಆಯಿತು, ಮಗ ದೊಡ್ಡವನಾಗಿದ್ದಾನೆ, ಮಾಡ್ಕೊಂಡು ಹೋಗ್ತಾರೆ, ನಂದು ಯಾವಾಗ ಆತು ನೋಡ್ರಿ ಮುಗೀತದೆ ಅಂತ ಕೇಳಿದ್ರಂತೆ. ಇವರು ಜ್ಯೋತಿಷ್ಯ ನೋಡಿಬಿಟ್ಟು, ಇದು ಹೋಗಲಿ, ಮುಂದಿನ ತಿಂಗಳು ಆಷಾಢ ಬರ್ತದಲ್ಲ, ಆಷಾಢ ಏಕಾದಶಿ ಪಾಂಡುರಂಗನ ದಿವಸ ಒಳ್ಳೆ ಮುಹೂರ್ತ, ಅವತ್ತು ಹೋಗ್ಬಿಡ್ರಿ ಅವತ್ತು ಅಂದ್ರಂತೆ.
ಒಳ್ಳೆ ಮುಹೂರ್ತ ಇದೆ,
ಏ ಹಂಗಾರೆ ಕಳಿಸ್ಬಿಡ್ರಿ ಅವತ್ತು ನನ್ನ, ಒಂದೇ ತಿಂಗಳು ಗ್ಯಾಪು, ಮುಂದಿನ ತಿಂಗಳು ಒಂದು, ಹಂಗಾರೆ ನೀವು ಬರಬೇಕು, ನೀವು ಬಂದು ಅವತ್ತು ಇರಬೇಕು, ನಾನು ಕಳಿಸ್ಬೇಕು ನೀವೇ, ಅಷ್ಟಲ್ಲದೆ ಅದೇನು ಶಾಸ್ತ್ರ ಮಾಡ್ಬೇಕು ನೀವು ಮಾಡಿ ಹೋಗಬೇಕು. ಆಯಿತು ಅಂದರು. ಒಂದು ದಿವಸ ಮೊದಲೇ ಬರ್ತೀನಿ. ಏಕಾದಶಿ ಹಿಂದಿನ ದಿವಸ ದಶಮಿ ಹೋಗಿದ್ದಾರೆ ಕುದುರೆ ಮೇಲೆ ಇವರು. ಅಜ್ಜಿ ಗಟ್ಟಿಯಾಗಿದ್ದಾರೆ. ಅವರೆಲ್ಲರ ಮುಂದೆ ಹೇಳ್ಬಿಟ್ಟಿದ್ದಾರೆ, ನಾಳೆ ಹೋಗ್ತೀನಿ ನಾನು, ನಾಳೆ ಹೋಗ್ತೀನಿ ಅಂತ. ಮನೆ ತುಂಬ ಜನ ಇದ್ದಾರೆ, ಸಂಬಂಧಿಕರೆಲ್ಲ ಬಂದುಬಿಟ್ಟಿದ್ದಾರೆ.
ಅಂದರೆ ಅಲ್ಲಿ ಊರಿನವ್ರಿಗೆಲ್ಲ ಹೇಳ್ಕೊಂಡ್ ಬಂದ್ಬಿಟ್ಟಿದ್ದಾರೆ, ನಾಳೆ ನಾನು ಸತ್ತು ಹೋಗ್ತೀನಿ.
ನಾಳೆ ಹೋಗ್ತೀನಿ ಅಂತ ಹೇಳಿದ್ದಾರೆ, ಬಳಗದವರೆಲ್ಲ ಬಂದಿದ್ದಾರೆ. ಅಜ್ಜಿ ಹಾಗೆ ಗಟ್ಟಿಮುಟ್ಟಾಗೇ ಇದ್ದಾರೆ, ಹೋದ ತಿಂಗಳು ಹೆಂಗಿದ್ರು ಹಾಗೆ ಗಟ್ಟಿಮುಟ್ಟಾಗಿದ್ದಾರೆ ಅವರು. ಮತ್ತು ಇನ್ನೊಂದು ಆಶ್ಚರ್ಯ ಅಂದರೆ, ನನಗೆ ನಮ್ಮ ಅಜ್ಜ ಹೇಳೋದು, ಅವ್ರಿಗೆ ಯಾರಿಗೂ ಸಂಶಯ ಇರಲಿಲ್ಲ ಆಕೆ ಹೋಗೋದಿಲ್ಲ ಅಂತ.
ಓ,
ಬಳಗದವ್ರು ಕೂಡ ಬಂದವರು ಅಜ್ಜಿನ ಕಳಿಸೋದಕ್ಕೆ ಅಂತ ಬಂದವರು. ಹೆಂಗೆ ಹೋಗ್ತಾಳಕ್ಕೆ, ಗಟ್ಟಿದ್ದಾಳಲ್ಲ, ಹೆಂಗೆ ಹೋಗ್ತಾಳಕ್ಕೆ ಅಂತ ಯಾರು ವಿಚಾರ ಮಾಡಲೇ ಇಲ್ಲ. ಆಮೇಲೆ ಸಾಯಂಕಾಲ ನಮ್ಮ ಅಜ್ಜ ಅಪ್ಪ ಹೋದ ತಕ್ಷಣ, ಭೀಮಾಚಾರ್ಯ ಹೋದ ತಕ್ಷಣ, ನಾಳೆ ಎಷ್ಟು ಗಂಟೆಗೆ ಹೋಗೋದು ಆಚಾರ್ಯ, ಈಗ ಕರೆಕ್ಟ್ ಟೈಮಿಗೆ ಬಸ್ಸು ಬರೋಲ್ಲ ಆ ಟೈಮಿಗೆ, ಅಂಥದ್ದು ಎಷ್ಟು ಗಂಟೆಗೆ ಹೋಗೋದು ಅಂತ ಕೇಳಿದರು. ಸಾಯಂಕಾಲ ಆದರೆ ಈ ಕ್ರಿಯೆ ಮುಗಿಸೋದು ತಡ ಆಗ್ತದೆ ಹೋಗಿ ಬರೋದು, ಬೆಳಗ್ಗೆ ಆದರೆ ಒಳ್ಳೇದಲ್ವಾ?
ಕತ್ಲಾಗತ್ತೆ,
ಆಗ್ಬೋದು, ಒಂದು ಕೆಲಸ ಮಾಡಿರಿ, ಬೆಳಗ್ಗೆ ನಾನು ಪೂಜೆ ಮಾಡಿಬಿಡ್ತೀನಿ, ಬೆಳಗ್ಗೆ ಎದ್ದು ಏಕಾದಶಿ ಪೂಜೆ ಮಾಡ್ತೀನಿ, ಆಮೇಲೆ ಹತ್ತು ಗಂಟೆ ಹೊತ್ತಿಗೆ ನಿಮಗೆ ತುಳಸಿ ಕೊಡ್ತೇನೆ, ತೀರ್ಥ ಕೊಡ್ತೀನಿ, ಹತ್ತುವರೆ ಹೋಗ್ಬೋದು ಅಂದರು. ಅಷ್ಟು ಮಾಡಿರಿ ಹಂಗಂದ್ರೆ. ಮರುದಿನ ಅವರು ಆರಾಮಾಗಿ ಪೂಜೆ ಮಾಡಿದರು. ಹತ್ತು ಗಂಟೆಗೆ ತೀರ್ಥ ಕೊಟ್ಟರು. ಆತ ಬರ್ರಿ ಟೈಮ್ ಬಂತೀನ ಅಂತ ಹೇಳಿದರು. ದರ್ಬೆ ಹಾಕ್ಸಿದ್ರು ಹಾಲಲ್ಲಿ, ಚಾಪೆ ಹಾಸಿ ಮಲ್ಕೋರಿ ಇಲ್ಲಿ ಆರಾಮಾಗಿ ಉಸಿರಾಡ್ಸ್ತಾ ಮಲ್ಕೊಡಿ, ಶಾ ಭಗವಂತ ನೆನೆಸ್ಕೋರಿ, ಪಾಂಡುರಂಗ ನೆನೆಸ್ಕೊಳ್ರಿ, ಉಸಿರಾಡ್ತಾ ಇರಿ ಅಷ್ಟೇ. ಕಣ್ಣು ಮುಚ್ಕೊಂಡು ನಾವು ವಿಷ್ಣು ಸಹಸ್ರನಾಮ ಹೇಳ್ತೀನಿ ಅಂದರು. ಅವ್ರು ಕಂಠ ಜೋರು, ಚೆಂದಾಗಿ ವಿಷ್ಣು ಸಹಸ್ರನಾಮ ಹೇಳೋಕೆ ಶುರು ಮಾಡಿದರು. ಯಾರ್ಯಾರು ಬಾಯಿಗೆ ಬರೋ ಅವರೆಲ್ಲ ಸೇರಿಕೊಂಡ್ರು. ಜೋರಾಗಿ ವಿಷ್ಣು ಸಹಸ್ರನಾಮ ಹೇಳ್ತಾ ಇದ್ದಾರೆ. ಬಾಗಿಲು ತೆಗೆದೇ ಇದೆ, ತಲೆಬಾಗಿಲು ಮುಂದಿನ ಬಾಗಿಲು ತೆಗೆದಿದೆ. ಬಾಗಿಲು ಎದುರಾಗಿ ಕಟ್ಟೆ ಮೇಲೆ ಅಜ್ಜಿ ಮಲ್ಕೊಂಡಿದ್ದಾರೆ ಬಡಸಾಲೆಯಲ್ಲಿ. ಇವರು ವಿಷ್ಣು ಸಹಸ್ರನಾಮ ಮುಗಿದ ತಕ್ಷಣ ಎಲ್ಲರೂ ಹೇಳಿ ಭಜನೆ ಮಾಡಿ, ಜೈ ಜೈ ವಿಠಲ್, ಜೈ ಹರಿ ವಿಠಲ್, ಜೈ ಜೈ ವಿಠಲ್, ಜೈ ಹರಿ ವಿಠಲ್. ಅವ್ರ ಕುಲದೇವರು ಪಾಂಡುರಂಗ. ಜೋರು ಜೋರು ಜೋರಾಗಿ ಹೇಳಿ, ನಮಗೂ ಕುಲದೇವರು ಪಾಂಡುರಂಗ. ಇವರು ಜೋರಾಗಿ ಜೈ ಜೈ ವಿಠಲ್, ಜೈ ಹರಿ ವಿಠಲ್, ಜೈ, ಎಲ್ಲರೂ ಮನೆಯವರು ಎಲ್ಲರೂ ಮೈಯಲ್ಲಿ ಆವೇಶ ಬಂದವ್ರಂಗೆ ಎಲ್ಲರೂ ಜೈ ಜೈ ವಿಠಲ್, ಜೈ ಹರಿ ವಿಠಲ್ ಎಲ್ಲ ಅನ್ನೋಕೆ ಶುರು ಮಾಡಿದ್ರು. ನಾ ಭೀಮಾಚಾರ್ಯರು ಆ ಬಾಗಿಲ ಕಡೆ ಮುಖ ಮಾಡಿ ದೀರ್ಘದಂಡ ನಮಸ್ಕಾರ ಮಾಡಿ, ಪ್ರಭು ಕರ್ಕೊಂಬಿಡಪ್ಪ ಜೀವನ ಅಂದರು. ತಿರುಗಿ ನೋಡಿದ್ರೆ ಅಜ್ಜಿ ಇಲ್ಲ, ಹೋಗ್ಬಿಟ್ಟಿದ.
ಪವಾಡ ಇದು ಒಂಥರ.
ಅಂದರೆ ನನಗನ್ಸೋದು ಹೇಗೆಂದರೆ, ಇದನ್ನು ನಾವು ಆಟೋ ಸಜೆಷನ್ ಅಂತ ಸೈಕಾಲಜಿಯಲ್ಲಿ ಕಲಿತೀವಿ. ಮನಸ್ಸಿಗೆ ನಾವು ಏನು ಸೂಚನೆ ಕೊಟ್ಕೊಂಡಿರ್ತೀವಿ ಮನಸ್ಸಿಗೆ ನಡೆಸುತ್ತೆ ಅಂತ.
ಅಂದರೆ ಸರ್, ಹಿಂದೆ ಜೈನ ಧರ್ಮದಲ್ಲಿ ಸಲ್ಲೇಖನ ವ್ರತ ಅಂತ ಮಾಡ್ತಿದ್ರಲ್ಲ, ಮೋಸ್ಟ್ಲಿ ಇದೇ ಆಗಿರ್ಬೋದಾ ಅಂತ.
ಹೌದು, ಸಲ್ಲೇಖನ ವ್ರತ ಅಂತಿತ್ತು. ಹೌದು, ಅವ್ರು ಅಲ್ಲಿ ಕೂಡ ಹಾಗೆ ಊಟ ಬಿಟ್ಬಿಡ್ತಿದ್ರು ಅವರು. ತಿಂಗಳಗಟ್ಟಲೆ ಊಟ ಬಿಡೋರು, ದೇಹ ಸಮಸ್ಬಿಡೋರು, ಸಮಸ್ಬಿಡೋ ಒಂದು ಕ್ಷಣಕ್ಕೆ ಸಾಕು ಅಂತ ಹೋಗ್ಬಿಡೋದು.
ಅದು ಅದೊಂದು ಅದು ಬರೇ ಇಲ್ಲಿಗೆ ಊಟ ಉಪವಾಸ ಏನಿಲ್ಲ, ಹೋಗಬೇಕು ಸಾಕೇನ ಮುಗೀತು.
ಇಚ್ಛಾಮರಣಿಗಳು.
ಇದು ನನಗೆ ನನಗನ್ಸೋದು ನಮ್ಮ ಅಜ್ಜ ಹೇಳೋನು, ಅದ್ಯಾಕೆ ನಾನು ಸಾಕಷ್ಟು ಜನ ಹಿಮಾಲಯದ ಸಂತರನ್ನು ಕೇಳಿದ್ದೇನೆ, ಅವ್ರು ಹಾಗೆ ಹೇಳ್ತಿದ್ರಂತೆ, ಸಾಕು ಚಲೋ ಕಲ್ ಚಲೋ ಕಲ್ ಜಾಯಂಗೆ.
ಅವರು ಹೇಳ್ತಿದ್ರಂತೆ ಅಜ್ಜಿಯವರು, ನಾ ಇದೊಂದು ಹಳೆ ಬಟ್ಟೆ ಇದ್ದಂಗಪ್ಪ, ಈ ಹಳೆ ಬಟ್ಟೆ ಬಿಟ್ಟು ಕಳಚ್ಕೊಂಡು ಮತ್ತೆ ಹೊಸ ಬಟ್ಟೆ ತೊಟ್ಕೊಳ್ಳೋ ಹಂಗೆ.
ಹಳೆ ಬಟ್ಟೆ ಇದು. ಹೌದು, ಇದನ್ನು ಕೃಷ್ಣ ನೈನಂ ಛಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕ ಅಂತ ಭಗವದ್ಗೀತೆಯಲ್ಲಿ ಏನು ಹೇಳಿದ್ನೋ, ಅಜ್ಜಿ ಬಾಯಲ್ಲಿ ಹೇಳ್ತಾಳೆ, ಇದು ಹಳೆ ಬಟ್ಟೆ, ಇದು ಹಳೆ ಬಟ್ಟೆ, ಮುಗೀತದು ಕೆಲಸ, ಹರಿದಾಕ್ಬಿಡ್ಬೇಕಷ್ಟೇ, ಮುಗೀತದು.